ನಮಸ್ಕಾರ, Master of Astrology YouTube ಚಾನಲ್ಗೆ ಸುಸ್ವಾಗತ. ನಾನು ನಿಮ್ಮ ಪಂಡಿತ್ ಉಮೇಶ್ ಪವನ್. ಜ್ಯೋತಿಷ್ಯದಲ್ಲಿ ಕರ್ಮ ಸಿದ್ಧಾಂತ. ಕರ್ಮ ಎನ್ನುವುದನ್ನು ಸಾಮಾನ್ಯವಾಗಿ ಎಲ್ಲರೂ ಕೇಳಿರುತ್ತೀರಿ. ಈ ಕರ್ಮ ಎಂಬ ಪದದ ಸಾಮಾನ್ಯವಾಗಿರುವಂತಹ ಅರ್ಥ ಕೆಲಸ, ಕ್ರಿಯೆ, ನೀವು ಮಾಡುವಂತಹ ಚಟುವಟಿಕೆ ಮುಂತಾದ ಪದಗಳಿಂದ ಅರ್ಥೈಸಬಹುದಾಗಿದೆ. ಸನಾತನ ವಿಚಾರಗಳ ಪ್ರಕಾರ ಪ್ರತಿ ಜೀವಿಯು ಹುಟ್ಟಿಗೆ ಈ ಕರ್ಮವೇ ಕಾರಣವಾಗಿರುತ್ತದೆ. ಈ ಕರ್ಮವನ್ನು ಮೂರು ಭಾಗಗಳಾಗಿ ವಿಂಗಡಿಸಲಾಗಿದೆ. ಸಂಚಿತ ಕರ್ಮ, ಪ್ರಾರಬ್ಧ ಕರ್ಮ, ಆಗಮಿ ಕರ್ಮ. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಮಾನವನಿಗೆ 12 ಜನ್ಮಗಳಿವೆ. ಈ 12 ಜನ್ಮಗಳು 14 ಲೋಕಗಳಲ್ಲಿ ಉಂಟಾಗುತ್ತವೆ. ಅಥರ್ವಣ ವೇದದಲ್ಲಿ ಈ 14 ಲೋಕಗಳ ಬಗ್ಗೆ ವಿವರಣೆಯನ್ನು ಕೊಡಲಾಗಿದೆ. ಈ 14 ಲೋಕಗಳಲ್ಲಿ 7 ಲೋಕಗಳು ಭೂಮಿಯಿಂದ ಮೇಲಿನ ಲೋಕಗಳಾಗಿ ಸ್ವರ್ಗವನ್ನು ಸೂಚಿಸಿದರೆ, 7 ಲೋಕಗಳು ಕೆಳಗಿನ ಪಾತಾಳ ನರಕವನ್ನು ಸೂಚಿಸುತ್ತದೆ. 14 ಲೋಕಗಳಲ್ಲಿ ಸತ್ಯಲೋಕ, ತಪೋಲೋಕ, ಜನಸ್ಲೋಕ, ಮಹರ್ ಲೋಕ, ಸ್ವರ್ಗಲೋಕ, ಭುವರ್ಲೋಕ, ಭೂಲೋಕ. ಈ ಭೂಲೋಕದಲ್ಲಿ ಮನುಷ್ಯರು, ಪ್ರಾಣಿಗಳು ವಾಸಿಸುತ್ತಾರೆ. ಸತ್ಯಲೋಕ, ತಪೋಲೋಕ, ಜನಸ್ಲೋಕ, ಮಹರ್ಲೋಕ, ಸ್ವರ್ಗಲೋಕ, ಭುವರ್ಲೋಕ, ಭೂಲೋಕ. ಈ ಭೂಲೋಕದಲ್ಲಿ ಮನುಷ್ಯರು ಮತ್ತು ಪ್ರಾಣಿಗಳು ವಾಸಿಸುತ್ತಾರೆ. ಇದರ ಕೆಳಗೆ ಅಂದರೆ ಭೂಮಿಯಿಂದ ಕೆಳಗಡೆ 7 ಲೋಕಗಳು ಬರುತ್ತದೆ. ಆ 7 ಲೋಕಗಳಲ್ಲಿ ನಾವು ಅತಳ ಲೋಕ, ಅತಳ, ವಿತಳ, ಸುತಳ, ರಸಾತಳ, ತಲಾತಲ ಅಂತ ಹೇಳ್ತೀವಿ. ಸೊ ಅತಳ ಲೋಕ, ವಿತಳ ಲೋಕ, ಸುತಳ ಲೋಕ, ರಸಾತಳ ಲೋಕ, ತಲಾತಲ ಲೋಕ, ಮಹಾತಳ ಲೋಕ, ಪಾತಾಳ ಲೋಕ. ಅತಳ, ವಿತಳ, ಸುತಲ, ರಸಾತಲ, ತಲಾತಲ, ಮಹಾತಲ, ಪಾತಾಳ. ಹೀಗೆ ಭೂಮಿಯ ಮೇಲ್ಭಾಗದಲ್ಲಿ 7 ಲೋಕಗಳನ್ನು ಸ್ವರ್ಗವಾಗಿ ಹೇಳಿದರೆ, ಭೂಮಿಯ ಕೆಳಗಿನ 7 ಲೋಕಗಳನ್ನು ನರಕ ಲೋಕಗಳೆಂದು ವರ್ಗೀಕರಿಸಲಾಗಿದೆ. ಇದರಲ್ಲಿ 7 ಲೋಕಗಳು ಭೂಮಿ ಮಂಡಲದಿಂದ ಕೆಳಗಡೆ, 7 ಲೋಕಗಳು ಭೂಮಿಯ ಮೇಲ್ಭಾಗದಲ್ಲಿ ಬರುತ್ತದೆ. ಇದರ ಮೂಲವೇ ಕರ್ಮಫಲ.
ಈ ಕರ್ಮದಲ್ಲಿ ಮೊದಲನೆಯದು ಸಂಚಿತ ಕರ್ಮ. ಜೀವಿಯ ಜನ್ಮ ಜನ್ಮಾಂತರಗಳ ಪಾಪ ಮತ್ತು ಪುಣ್ಯಗಳ ಲೆಕ್ಕಾಚಾರವನ್ನು ಒಳಗೊಂಡಿರುವಂತಹ ಬೃಹತ್ತಾಗಿರುವಂತಹ ಕರ್ಮವೇ ಸಂಚಿತ ಕರ್ಮ. ನಾವು ಮಾಡುವಂತಹ ಪಾಪ ಪುಣ್ಯಗಳ ಒಟ್ಟಾರೆಯ ತತ್ವಗಳನ್ನು ಹೊಂದಿರುವಂಥದ್ದೇ ಈ ಸಂಚಿತ ಕರ್ಮ. ಅನೇಕ ಜನ್ಮಗಳಲ್ಲಿ ಮಾಡಿರುವಂತಹ ಪಾಪ ಪುಣ್ಯಗಳ ಮಿಶ್ರಣವೇ ಈ ಸಂಚಿತ ಕರ್ಮವಾಗಿದೆ. ಕರ್ಮವನ್ನು ಮಾಡುವಂಥದ್ದು ದೇಹವಾದರೆ ಕರ್ಮವನ್ನು ಮಾಡಿಸುವುದು ಬುದ್ಧಿಯಾಗುತ್ತದೆ. ಒಂದು ಕಡೆ ಶರೀರ, ಇನ್ನೊಂದು ಕಡೆ ಬುದ್ಧಿ. ಒಂದು ಕಡೆ ಶರೀರ, ಒಂದು ಕಡೆ ಬುದ್ಧಿ. ಇದರ ಮಧ್ಯದಲ್ಲಿ ಬರುವಂಥದ್ದೇ ಆತ್ಮ. ಜನ್ಮ ಜನ್ಮಾಂತರಗಳ ಪಾಪ ಪುಣ್ಯಗಳನ್ನು ಸ್ಟೋರ್ ಮಾಡುವಂಥದ್ದೇ ಆತ್ಮ. ನಾವು ಅನುಭವಿಸುತ್ತಿರುವಂತಹ ಜನ್ಮ ಜನ್ಮಾಂತರಗಳ ಪಾಪ ಪುಣ್ಯಗಳನ್ನು ಆತ್ಮ ಎನ್ನುವಂಥದ್ದು ಕೊಂಡೊಯ್ಯುತ್ತದೆ. ದೇಹ ಬದಲಾದರೂ ಆತ್ಮ ಬದಲಾಗುವುದಿಲ್ಲ. ಇದಕ್ಕಾಗಿಯೇ ಆತ್ಮಕ್ಕೆ ಸಾವಿಲ್ಲ ಎಂದು ಹೇಳುತ್ತಾರೆ. ಸಂಚಿತ ಕರ್ಮದಲ್ಲಿರುವ ಜೀವಿಯ ಜನ್ಮ ಜನ್ಮಾಂತರಗಳ ಪಾಪ ಮತ್ತು ಪುಣ್ಯಗಳ ಲೆಕ್ಕಾಚಾರದಂತೆ ಜೀವಿಯ ಜನ್ಮ ಸಮಯದಲ್ಲಿ ಬರುವಂತಹ ಪ್ರಾರಬ್ಧ ಕರ್ಮವು ಆ ಜೀವಿಯ ಸಂಚಿತ ಕರ್ಮದ ಮೇಲೆ ಅವಲಂಬಿತವಾಗಿರುತ್ತದೆ. ಈ ಪ್ರಾರಬ್ಧ ಕರ್ಮದಲ್ಲಿ ಏನು ಬರುತ್ತದೋ ಅದನ್ನು ಅನುಭವಿಸಲೇಬೇಕಾಗುತ್ತದೆ. ಈ ಪ್ರಾರಬ್ಧ ಕರ್ಮದಲ್ಲಿ ಬರುವಂಥದ್ದನ್ನು ತಿಳಿದುಕೊಳ್ಳಲು ಬಳಸುವಂತಹ ಸಾಧನವೇ ಜ್ಯೋತಿಷ್ಯ. ನಾವು ಭೂಮಿಯ ಮೇಲೆ ಬಂದಿರುವಂತಹ ಉದ್ದೇಶ, ನಮ್ಮ ಕರ್ಮ ಹೇಗಿದೆ ಅನ್ನುವುದನ್ನು ಜ್ಯೋತಿಷ್ಯದಲ್ಲಿ ತಿಳಿಯಬಹುದಾಗಿದೆ. ಈ ಜನ್ಮದಲ್ಲಿ ಪಡೆದುಕೊಂಡಿರುವಂತಹ ಕರ್ಮಗಳನ್ನು ಈ ಜ್ಯೋತಿಷ್ಯದಲ್ಲಿನ ದಶಾಭುಕ್ತಿ ಸಮಯಗಳು ಮತ್ತು ಗ್ರಹಗಳ ಸಂಯೋಜನೆಯು ಸರಳವಾಗಿ ತಿಳಿಸುತ್ತದೆ. ಈ ಪ್ರಾರಬ್ಧ ಕರ್ಮದಲ್ಲಿ ಬರುವಂತಹ ಶುಭ ಮತ್ತು ಅಶುಭ ಸಮಯಗಳನ್ನು ಜಾತಕದಲ್ಲಿ ದಶಾಭುಕ್ತಿಗಳ ಸಮಯದಂತೆ ನಾವು ಅನುಭವಿಸಲೇಬೇಕಾಗುತ್ತದೆ. ಕರ್ಮಾನುಸಾರ ಬಂದಿರುವಂತಹ ಈ ಪ್ರಾರಬ್ಧ ಕರ್ಮದಲ್ಲಿ ಸಮಯಾನುಸಾರ ಜೀವಿಗೆ ಮಾಡುವಂತಹ ಕರ್ಮಗಳಿಗೆ kriyamana karma ಎಂದು ಹೆಸರಿಸಲಾಗುತ್ತದೆ. ನಾವು ಪಡೆದುಕೊಂಡು ಬಂದಿರುವಂತಹ ಪ್ರಾರಬ್ಧ ಕರ್ಮದಲ್ಲಿ ಬುದ್ಧಿಯನ್ನು ಉಪಯೋಗಿಸಿ ಮಾಡುವಂತಹ ಕರ್ಮಕ್ಕೆ kriyamana karma ಎಂದು ಹೆಸರಿಸಲಾಗುತ್ತದೆ. ನಿಮ್ಮ kriyamana ಕರ್ಮದಲ್ಲಿ ನೀವೆಷ್ಟೇ ಒಳ್ಳೆಯ ಕರ್ಮಗಳನ್ನು ಮಾಡಿದ್ದರೂ ಸಹ ಕಷ್ಟಗಳು ಬರುತ್ತಿದ್ದರೆ, ನೀವೆಷ್ಟೇ ಒಳ್ಳೆಯವರಾಗಿದ್ದೀರಾ, ಎಷ್ಟೇ ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇದ್ದರೂ ಕೂಡ ನಿಮಗೆ ಕಷ್ಟಗಳು ಬರ್ತಾ ಇದೆ ಅಂತಂದರೆ ಅದು ನಿಮ್ಮ ಹಿಂದಿನ ಪ್ರಾರಬ್ಧ ಕರ್ಮವಾಗುತ್ತದೆ. ನೀವು ಮಾಡುವಂತಹ ಯಾವುದೇ ಶ್ರೇಷ್ಠ ಕಾರ್ಯಗಳಿಂದ ಉತ್ತಮ ಫಲವನ್ನು ಈ ಜನ್ಮದಲ್ಲಿ ನೀವು ಅನುಭವಿಸಲು ಸಾಧ್ಯವಾಗುವುದಿಲ್ಲ. kriyamana ಕರ್ಮದಲ್ಲಿ ಮಾಡುವಂತಹ ಯಾವುದೇ ಶ್ರೇಷ್ಠ ಕಾರ್ಯಗಳಿಂದ ಈ ಒಂದು ಜನ್ಮದಲ್ಲಿ ನೀವು ಉತ್ತಮ ಫಲಗಳನ್ನು ಅನುಭವಿಸಲು ಸಾಧ್ಯವಾಗುವುದಿಲ್ಲ. ಏಕೆಂದರೆ ಅದು ಪ್ರಾರಬ್ಧ ಕರ್ಮ, ಹಿಂದಿನ ಪಾಪ ಪುಣ್ಯಗಳ ಲೆಕ್ಕಾಚಾರ. ನೀವೆಷ್ಟೇ ಉತ್ತಮ ಕೆಲಸಗಳನ್ನು ಮಾಡುತ್ತಿದ್ದರೂ ಸಹ ನಿಮಗೆ ಕಷ್ಟಗಳು ಬರ್ತಾ ಇದೆ ಎಂದರೆ ಅದು ಪ್ರಾರಬ್ಧ ಕರ್ಮವಾಗುತ್ತದೆಯೇ ಹೊರತು kriyamana ಕರ್ಮವಾಗುವುದಿಲ್ಲ. ಈ ಜನ್ಮದಲ್ಲಿ ನಾವು ಮಾಡುತ್ತಿರುವಂತಹ ಕೆಲಸವು ಪ್ರಾರಬ್ಧ ಕರ್ಮದ ಮೇಲೆ ನಿಂತಿದೆ. ಪ್ರಾರಬ್ಧ ಕರ್ಮದ ಮೇಲೆ ಮಾಡುವಂತಹ kriyamana ಕರ್ಮಗಳು ಸಂಚಿತ ಕರ್ಮದಲ್ಲಿ ಶೇಖರಣೆಯಾಗುತ್ತಿರುತ್ತದೆ. ನಿಮ್ಮ ಬುದ್ಧಿಯನ್ನು ಉಪಯೋಗಿಸಿ ಮಾಡುವಂತಹ kriyamana ಕರ್ಮಗಳು, ಪ್ರಸ್ತುತ ಕರ್ಮಗಳು, ಆ ಕರ್ಮಗಳ ಪಾಪ ಪುಣ್ಯಗಳು ಸಂಚಿತ ಕರ್ಮದಲ್ಲಿ ಸೇರಿಕೊಳ್ಳುತ್ತವೆ. ಈ ಜನ್ಮ ಮುಗಿದು ಮುಂದಿನ ಜನ್ಮಕ್ಕೆ ನಿಮ್ಮ ಸಂಚಿತ ಕರ್ಮದಲ್ಲಿ ಪಾಪ ಪುಣ್ಯಗಳ ಲೆಕ್ಕಾಚಾರದಂತೆ ನಿಮ್ಮ ಮುಂದಿನ ಜನ್ಮವಾಗುತ್ತದೆ. ಹೀಗೆ ಸಂಚಿತ ಕರ್ಮದಲ್ಲಿರುವ ಜೀವಿಯ ಪಾಪ ಪುಣ್ಯಗಳ ಆಧಾರದ ಮೇಲೆ ಜನ್ಮವನ್ನು ತಾಳುವುದು ಪ್ರಾರಬ್ಧ ಕರ್ಮ. ಈ ಪ್ರಾರಬ್ಧ ಕರ್ಮದ ಪ್ರಕಾರವೇ ಜೀವನ ನಡೆಯುತ್ತದೆ. ನೀವೆಷ್ಟೇ ಒಳ್ಳೆಯವರಾಗಿರಿ, ಪ್ರಾರಬ್ಧ ಕರ್ಮ ಬದಲಾಗುವುದಿಲ್ಲ. ಏಕೆಂದರೆ ನೀವು ಒಳ್ಳೆಯವರಾಗಿರೋದು ಯಾವುದರಲ್ಲಿ? kriyamana ಕರ್ಮದಲ್ಲಿ, ಪ್ರಸ್ತುತದಲ್ಲಿ, ಇಂದಿನ ಕರ್ಮದಲ್ಲಲ್ಲ. kriyamana ಕರ್ಮದಲ್ಲಿ ನೀವೆಷ್ಟೇ ಪಾಪ ಕಾರ್ಯಗಳನ್ನು ಮಾಡಿದರೂ ನಿಮ್ಮ ಪ್ರಾರಬ್ಧ ಕರ್ಮ ಉತ್ತಮವಾಗಿದ್ದರೆ ನಿಮ್ಮ ಜೀವನ ಉತ್ತಮವಾಗಿರುತ್ತದೆ. ಆದರೆ kriyamana ಕರ್ಮದಲ್ಲಿ ಮಾಡುವಂತಹ ಪಾಪಕರ್ಮಗಳು ಸಂಚಿತ ಕರ್ಮದಲ್ಲಿ ಶೇಖರಣೆಯಾಗುತ್ತಿರುತ್ತವೆ. ಇದು ನಿಮ್ಮ ಮುಂದಿನ ಜನ್ಮದಲ್ಲಿ ಪ್ರಾರಬ್ಧವಾಗಿ ನಿಮ್ಮನ್ನು ಕಾಡುತ್ತದೆ. ಪ್ರಸ್ತುತ ಜನ್ಮದ ಕರ್ಮವನ್ನು ಮುಗಿಸಿ ಮುಂದಿನ ಜನ್ಮದಲ್ಲಿ ಬರುವಂತಹ ಕರ್ಮಗಳಿಗೆ ಆಗಮಿ ಕರ್ಮ ಎಂದು ಕರೆಯುತ್ತಾರೆ. ಆಗಮಿ ಕರ್ಮ ಅಂತಂದರೆ ಮುಂದೆ ಬರುವಂತಹ ಕರ್ಮಗಳು. ಸಂಚಿತ ಕರ್ಮದಲ್ಲಿ ಅಂದರೆ ನಿಮ್ಮ ಒಂದು ಮಾಡಿರುವಂತಹ ಪಾಪ ಪುಣ್ಯಗಳ ಬುಟ್ಟಿಯಲ್ಲಿ ಪುಣ್ಯಕರ್ಮಗಳು ಹೆಚ್ಚಾಗಿದ್ದರೆ ಆ ಜೀವಿಗೆ ಮುಕ್ತಿ ಹತ್ತಿರವಾಗುತ್ತಿದೆ ಎಂದರ್ಥ.
ಇಲ್ಲಿ ವಿಶೇಷ ಏನು ಅಂತಂದರೆ, ಸಂಚಿತ ಕರ್ಮದಲ್ಲಿ ಪಾಪಕ್ಕಿಂತ ಪುಣ್ಯ ಹೆಚ್ಚಾಗುತ್ತಿದ್ದಂತೆ ಕರ್ಮಾನುಸಾರ ಮನುಷ್ಯ ಜನ್ಮ ದೊರೆಯುವ ಸಾಧ್ಯತೆ ಇರುತ್ತದೆ. ಇದಕ್ಕಾಗಿಯೇ ಮಾನವ ಜನ್ಮ ಶ್ರೇಷ್ಠ ಎಂದು ಹೇಳುತ್ತಾರೆ. ಮಾನವ ಜನ್ಮ ಪಡೆದ ಜೀವಿಯು ಉತ್ತಮ ಕರ್ಮಗಳನ್ನು ಮಾಡುವುದರಿಂದ ಸಂಚಿತ ಕರ್ಮದಲ್ಲಿ ಪುಣ್ಯದ ಕರ್ಮವು ಹೆಚ್ಚಾಗಿ ವೈಕುಂಠ ಪ್ರಾಪ್ತಿಯಾಗುತ್ತದೆ. ಪಾತಾಳ ಲೋಕದಿಂದ ಶುರುವಾಗುವ ಜೀವಿಯ ಕರ್ಮವು ಏಳನೇ ಲೋಕವಾದ ಭೂಮಿಯ ಮೇಲೆ ಮಾನವ ಜನ್ಮವನ್ನು ಪಡೆದು 14ನೇ ಲೋಕವಾದ ಸತ್ಯಲೋಕದಲ್ಲಿ ಜನ್ಮದ ಕರ್ಮವನ್ನು ಪೂರ್ಣಗೊಳಿಸಿ ಮುಕ್ತಿಯನ್ನು ಪಡೆಯುತ್ತದೆ. ಇದನ್ನೇ ಆದಿಶಂಕರಾಚಾರ್ಯರು bhaja govindam ರಚನೆಯಲ್ಲಿ ಪುನರಪಿ ಜನನಂ ಪುನರಪಿ ಮರಣಂ, ಮತ್ತೆ ಮತ್ತೆ ಹುಟ್ಟುವುದು, ಮತ್ತೆ ಮತ್ತೆ ಸಾಯುವುದು. ಪುನರಪಿ ಜನನಿ ಜಠರೇ ಶಯನಂ, ಮತ್ತೆ ತಾಯಿಯ ಗರ್ಭದಲ್ಲಿ ಸೇರಿ ಮಲಗುವುದು. ಇಹ ಸಂಸಾರೇ ಬಹುದುಸ್ತಾರೆ, ಈ ರೀತಿಯಲ್ಲಿರುವಂತಹ ಸಂಸಾರಕ್ಕೆ ಪಾರವೇ ಇಲ್ಲ, ಇದನ್ನು ಸುಲಭವಾಗಿ ದಾಟಲಾಗುವುದಿಲ್ಲ. ಕೃಪಯಾ ಪಾರೇ ಪಾಹಿ ಮುರಾರೇ, ಹೇ ಮುರಾರಿ ನಾರಾಯಣ, ಕೃಪೆಯಿಟ್ಟು ನನ್ನನ್ನು ಪಾಲಿಸು ಎಂದು ಉಲ್ಲೇಖಿಸಿದ್ದಾರೆ. ಪುಣ್ಯ ಮತ್ತು ಕರ್ಮಗಳನ್ನು ಹೆಚ್ಚು ಮಾಡಿಕೊಳ್ಳಲು ಗೋವಿಂದನನ್ನು ಭಜಿಸಿರಿ ಎಂದು ಕೊಂಡಾಡಿದ್ದಾರೆ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಆಧ್ಯಾತ್ಮಿಕ ವಿಚಾರಗಳ ಬಗ್ಗೆ ತಿಳಿಯೋಣ. ಧನ್ಯವಾದಗಳು.